ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ಎಲ್ಲ ರಾಜಕೀಯ ಪಕ್ಷಗಳು ಕ್ಷೇತ್ರವಾರು ಟಿಕೆಟ್ ಹಂಚಿಕೆಯ ಬಿರುಸಿನಲ್ಲಿವೆ. ಇದುವರೆಗೂ ಹಾವೇರಿ ಕ್ಷೇತ್ರಕ್ಕೆ ಮಾಜಿ ಸಚಿವ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಮಿಸ್ ಆಗಿರುವುದು ಸುದ್ದಿಯಲ್ಲಿದೆ. ಈ ಬಗ್ಗೆ ಈಶ್ವರಪ್ಪನವರು ಕೈಗೊಳ್ಳುವ ಕ್ರಮ ಏನಿರಬಹುದು ಎಂದು ಕುತೂಹಲದಿಂದ ಪತ್ರಕರ್ತರು ಆಯನೂರು ಮಂಜುನಾಥ್ ಅವರತ್ತ ಪ್ರಶ್ನೆ ಎಸೆದಾಗ ಅವರು ಪ್ರತಿಕ್ರಿಯಿಸಿದ್ದು ಹೀಗೆ.
ಅಂಡರ್ಲೈನ್ ಮಾಡ್ಕೊಳ್ಳಿ ತಾವು, ಈಶ್ವರಪ್ಪ ಅಂತ ಗಂಡಿದೆಯ ಗುಂಡಿಯ ಗಂಡೆ ಅಲ್ಲ. ಸುಮ್ಮನೆ ಆರ್ಭಟ ಮಾಡ್ತಿರೋದು ಯಾವುದು ಸ್ಥಾನ ಪಡ್ಕೊಳ್ಳೋಕ್ಕೆ. ಇದು ಅಂಡರ್ಲೈನ್ ಮಾಡ್ಕೊಳ್ಳಿ. ಬರೋ ದಿನಗಳಲ್ಲಿ ತಾವು ನೋಡ್ತೀರಾ, ನಾಳೆ ತೀರ್ಮಾನವನ್ನು ಮಾಡ್ತಾರವರು. ಕಾರ್ಯಕರ್ತರೆಲ್ಲ ಬೇಡ ಅಂದಿದ್ದಾರೆ, ಪಕ್ಷ ನಮ್ಮ ತಾಯಿ, ಯಡಿಯೂರಪ್ಪ ನಮ್ಮ ಅಣ್ಣ ಅಂಥೇಳಿ ವಾಪಸ್ ಬರದೇ ಇದ್ದರೆ ಏನು ಕೆಲಸದಲ್ರಿ? ನಾನು ತಪ್ಪಾಯ್ತು ಈಶ್ವರಪ್ಪನವರೇ, ನೀವು ನಿಜವಾಗಲೂ ಸಾಬೀತು ಮಾಡಿರಿ, ತಮ್ಮ ಪೌರುಷತ್ವವನ್ನು ಹೊರಗೆ ತಂದಿದ್ದೀರಿ ಅಂತ ನಾನೇ ನಿಮ್ಮ ಎದುರಿಗೆ ಕ್ಷಮೆ ಕೇಳಿಬಿಡ್ತೀನಿ. ಆದರೆ ಅಂಥ ಪ್ರಸಂಗ ಬರಲ್ಲ ಬಿಡಿ, ಆ ಮನುಷ್ಯ ಧೈರ್ಯ ಮಾಡಲ್ಲ. Don't worry. ನಮ್ಮ ಶಿವಮೊಗ್ಗ ಜಿಲ್ಲೆ ಹೋರಾಟಗಾರ ಜಿಲ್ಲೆ ರೀ ಇದು. ಹೋರಾಟಗಾರನ ಮುಖವಾಡ ಹಾಕ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಯಾಕಪ್ಪ ನೀವು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ?